ಅರ್ಚಕರು ಕಾಳಿಯವರು ದಯವಿಟ್ಟು ನಿಮಗಾಗಿ ಅರ್ಚಕರು ಕಾಯ್ತಾ ಇದ್ದಾರೆ. ದೇವಸ್ಥಾನದ ಬೆಟ್ಟದ ಮೇಲೆ ಹೋಗ್ಬೇಕು.
ಚೇರ್ ಕರೆಕ್ಟಾಗಿ ಅವೆ ಅಪ್ಪ.
ಬಹುಮಾನಗಳಿಗೆ ನುರಿತ ಪಶುವೈದ್ಯರ ತಂಡ ದ್ವಿತೀಯ, ತೃತೀಯ ಹೀಗೆ ಮೂರು ಬಹುಮಾನಗಳನ್ನ ಆಯ್ಕೆ ಮಾಡ್ತಾರೆ. ಪಶು ವೈದ್ಯರು ಕೊಟ್ಟಂತ ತೀರ್ಮಾನ ಕಂಪನಿಯ ನಮ್ಮ ಕಮಿಟಿಯ ತೀರ್ಮಾನ, ಅಂತಿಮ ತೀರ್ಮಾನ. ರಥೋತ್ಸವದ ಕಾರ್ಯಕ್ರಮ, ನರಸಿಂಹರ ಕಾರ್ಯಕ್ರಮ, ನಿಮ್ಮೆಲ್ಲರ ಸಹಕಾರ, ಶ್ರೀ ಕಂಬ ನರಸಿಂಹಸ್ವಾಮಿಯ ಆಶೀರ್ವಾದ ನಿಮ್ಮೆಲ್ಲರಿಗಿರಲಿ, ಎಲ್ಲ ರಾಸುಗಳಿಗಿರಲಿ. ಈ ಜಾತ್ರೆ ತುಂಬಿ ತುಳುಕಲಿ. ನರಸಿಂಹರ ಈ ಜಾತ್ರೆ ಭಕ್ತಾದಿಗಳು, ಅಖಂಡ ಭಕ್ತಾದಿಗಳು, ರೈತ ಮಕ್ಕಳು, ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು. ಮಂಗಳವಾರ ನರಸಿಂಹಸ್ವಾಮಿಯವರ ವಾರ ಮಂಗಳವಾರ ನಡೀತಾ ಇರೋದ್ರಿಂದ ನಮ್ಮ ಮಲ್ಲಯ್ಯನದೊಡ್ಡಿ ಗ್ರಾಮಸ್ಥರು ಗಟ್ಟಿನ ಹೋಗ್ಬೇಕು ಅಂತ ನಾವು ಪ್ರಥಮ ಕರೆ ಕೊಡ್ತಾ ಇದ್ದೇವೆ. ಬರ್ತಾಪುರದಲ್ಲಿ ಗ್ರಾಮಸ್ಥರು ಜಾತ್ರಾ ಉತ್ಸವ, ಹೋಮ, ರಾವಣ ನೀವು ಕೇಳಿದಾಗ ಭೂಮಿಯನ್ನ ಇಲ್ಲಿ ತಂದು ಕೊಟ್ರೆ ಬಹಳ ಒಂದು ಈ ಕಾರ್ಯಕ್ರಮಕ್ಕೆ ಭಾಗವಾಗಿ
ಇಲ್ಲ ಮಡಿಕಮ್ಮ ಹೊಡ್ಕಮ್ಮಗ
ಅಣ್ಣ, ನಿಮ್ಮ ಹೆಸರು? ಸಿದ್ದರಾಮು. ಯಾವೂರಣ್ಣ?
ಎತ್ತದಳ್ಳಿ.
ಎತ್ತಗದಳ್ಳಿ. ಅಣ್ಣ, ಇವು ಎತ್ತು ಎಷ್ಟಲ್ಲವೆ? ಎತ್ತು ಎಷ್ಟಲ್ಲವೆ?
ಕಡೆ ಬಿದ್ದಿದೆ.
ಕಡೆ ಎತ್ತು. ಏನು ಬೆಲೆ ಆಗವೆ?
2.25 ಲಕ್ಷ. 2.25.
2.25 ಲಕ್ಷ. ಅಣ್ಣ, ಇವಕ್ಕೆ ಏನೇನು ಮೇವು ಕೊಡ್ತೀರಾ ನೀವು? ಮೇವು ಏನೇನು ಕೊಡ್ತೀರಾ?
ಮೇವು ಒಣಲ್ಲು, ಜೋಳ, ತಿಂಡಿ.
ತಿಂಡಿ ಎಲ್ಲ. ಅಂದರೆ ಇಲ್ಲಿ ಕಾಂಪಿಟೇಷನ್ಗೆ ಬಂದಿದ್ದೀರಾ ಅಥವಾ ಸೇಲಿಗೆ ಬಂದಿದ್ದೀರಾ? ಕಾಂಪಿಟೇಷನ್ಗೆ ಬಂದಿದ್ದೀರಾ ಅಥವಾ ಸೇಲಿಗೆ ಬಂದಿದ್ದೀರಾ?
ನಾವು ಕಾಂಪಿಟೇಷನ್ ಬಂದಿರೋದು.
ಕಾಂಪಿಟೇಷನ್ಗೆ. ಅಣ್ಣ, ಇವು ಎಲ್ಲೆಲ್ಲಿ ಕಾಂಪಿಟೇಷನಲ್ಲಿ ಪ್ರೈಸ್ ಮಾಡವೆ?
ಇಲ್ಲ, ನಾವು ಇವಾಗ ತಂದಿರೋದು 8 ದಿವಸ.
ಈಗ ಹೊಸ್ದಾಗಿ ತಂದಿರೋದು. ಅಂದರೆ ನೀವು ಯಾವ್ಯಾವ ಜಾತ್ರೆ ಮಾಡ್ತೀರಾ?
ಎಲ್ಲ ಜಾತ್ರೆ ಹೋಯ್ತೀವಿ.
ಎಲ್ಲ ಜಾತ್ರೆ ಹೋಯ್ತು.
ಒಂದು 2 ವಾರಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು.
ಫೋಟೋ.
ಅಕ್ಕಪಕ್ಕ ಜಾತ್ರೆಗಳು ನಡೀತಾ ಇಲ್ಲ. ನಮ್ಮ ದೇವಸ್ಥಾನಗಳು ನಮ್ಮ ನರಸಿಂಹರ ಬಳಿ ಒಂದು ದನಗಳ ಜಾತ್ರೆ ಸತತವಾಗಿ ಪ್ರಯತ್ನ ಪಟ್ಟು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಪಡೆದಂತ ರೈತರ ಸಹಕಾರದೊಂದಿಗೆ ಇದನ್ನು ಕೊಂಡೊಯ್ತಾ ಇದ್ದಾರೆ. ಎಲ್ಲರಿಗೂ ಎಲ್ಲ ಗ್ರಾಮದಿಂದ ರೈತ ಬಂಧುಗಳಿಗೂ, ಭಕ್ತಾದಿಗಳಿಗೂ ಹಾಗೂ ನಮ್ಮ ಗ್ರಾಮದ.
ಅಣ್ಣ, ಈ ಕಡೆ ನೋಡೋಣ.